ನಾವೆಲ್ಲ ಯಾವ ಬಂದಾಗ್ಯಾವ ಅಂತೇಳಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಮಾತ್ರ ನಮ್ಮ ಯಾವ ಬಂದಾಗ್ಯಾವ ಅಂತೇಳಿ ಆಗಲೇ ನಾ ಅಪ್ರೂವಲ್ ತೊಗೊಳಕ ಅದಕ್ಕೆ ದುಡ್ಡು ಎಷ್ಟು ಬೇಕಾಗುತ್ತಾ ಏನು ಮೊನ್ನೆಲ್ಲ ಎಸ್ಟಿಮೇಟ್ ಮಾಡಿಸಿದ್ದೆ. ಈಗಾಗಲೇ ಅದ್ರ ದುಡ್ಡು ನಾ ಸ್ಯಾಂಕ್ಷನ್ ಮಾಡ್ಸಾಕತ್ತೀನಿ. ಎಲ್ಲ ಫಿಲ್ಟರ್ thanks ಕೂಡ ನಾ ಪ್ರಾರಂಭ ಮಾಡ್ಸಾಕತ್ತೀನಿ.
ಈಗ ಪದೇ ಪದೇ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಗ್ರಾಮೀಣ ಭಾಗದಲ್ಲಿ ನೀವು ಅನಿವಾರ್ಯ ಕಾರಣದಿಂದ ಧಾರವಾಡ ಡಿಸ್ಟ್ರಿಕ್ಟ್ಗೆ ಬರಕ್ಕೆ ಪರ್ಮಿಷನ್ ಇಲ್ಲ. ಆ ಕಾರಣಕ್ಕೆ ಮೇಡಮ್ ಅವರು ಹೋಗಿ ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ಕರೆದಿರ್ತಾರೆ, ಹೋಗಿರ್ತಾರೆ.
ನೋಡ್ರಿ, ಫಸ್ಟ್ ಅಲ್ಲ, ನನ್ನ ಬರ್ದಂತ ಮಾಡ್ದಂತ ವ್ಯವಸ್ಥೆ ಅವರಲ್ಲ.
ಬಟ್ ಅಲ್ಲಿ ಪ್ರೋಟೋಕಾಲ್ ಗಂಟೆ ಬಿಜೆಪಿ ಅವರು ಸ್ವಲ್ಪ ರಾಜಕೀಯ ಮಾಡ್ತಾರೆ.
ಆ ನಾಚಿ ಗೇಡುಗಳಿಗೆ ಅದು ಏನಾರ ಮಾನ ಮರ್ಯಾದೆ ಇತ್ತಂದ್ರೆ ಒಬ್ಬ ಮಹಿಳೆಯಾಗಿ ಅಷ್ಟರ ಎಲ್ಲಾರು ಇವತ್ತು ಅಷ್ಟು ಜನರ ಇದನ್ನ ಸಂಭಾಳ್ಸಕತ್ತಾಳಕಿ. ಇವತ್ತು ಅವ್ರ ಯಾವುದೋ ಕಷ್ಟ ಇದ್ದಂತ ಟೈಮ್ನ ಅವ್ರ ಕಷ್ಟಕ್ಕೆ ಹೋಗಿ ನಿಂದಿರ್ತಾಳ. ಯಾವ ಅಭಿವೃದ್ಧಿಯಲ್ಲಿ ಕುಂಟಿದಾಗ ಹೋಗಿ ನಿಂದಿರ್ತಾಳ. ಜನರ ಸಲುವಾಗಿ ಇವತ್ತು ಆಕಿ ನಿಂತು ಫೈಟ್ ಮಾಡತ್ತಾಳ. ಅವ್ರ ನಾಚಿಗೆ ಬರ್ಬೇಕು.
ಪದೇ ಪದೇ ಇದೇ ರಾಜಕೀಯ.
ಬಾಯಾಗ ಯಾವ ವರ್ಡ್ ಮಾತಾಡಿದ್ರು ಕಮ್ಮಿ. ಅವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನಾರಿದ್ರೆ ಮಾಡೋ ಮೊದಲು ಥರ್ಡ್ ರೇಟ್ ಕೆಲಸ ಬಂದ್ ಮಾಡ್ರಿ ಅವ್ರಿಗೆ ಮೊದಲು. ಆಕಿ ಬಗ್ಗೆ ಏನು ಮಾತಾಡ್ತಾರ ಅವ್ರು? ಆಕಿ ಚಪ್ಪಲಿ ಕೆಮ್ಮತ್ತಿಲ್ಲ ಮಕ್ಕಳು.
ಅಂದ್ರೆ ಗ್ರಾಮೀಣ ಭಾಗದಲ್ಲಿ ನೀವು ಇಲ್ದಾಗೂ ಕೂಡ ಅವ್ರು ನಿಮ್ಮ ನಿಂತು ಆರಿಸ್ಕೊಂಡು ಬಂದು
ಮಾಡಾಕತ್ತಾಳ ಇವತ್ತು ಹೇಳಾಕತ್ತಿಲ್ಲ. ಅಷ್ಟು ಜನರಿಗೆ ಇವತ್ತು ಅಷ್ಟು ಜನರಿಗೆ ಹೋಗಿ ಸ್ಪಂದಿಸುವಂತದಾಗ್ಲಿ, ಒಬ್ಬ ಮಹಿಳೆ ಎಂದು ರಾಜಕಾರಣಕ್ಕೆ ಬಂದಾಕೆಲ್ಲಕ್ಕಿ ಆದ್ರೂ ಕೂಡ ದರ್ವೊಬ್ಬರದು ನನ್ನ ಮನಿ ಬಾಗಿಲು ಮಾಡಿ ಯಾರೋ ಬಂದ್ರು ಕೂಡ ಅದು ಫೈಟ್ ಮಾಡಕತ್ತಾಳ. ಇವ್ರು ನಾಚಿಕೆ ಮಾನ ಮರ್ಯಾದಿಲ್ಲ, ಎಲ್ಲಾ ಕೆಲಸಕ್ಕೂ ಅಡ್ಡಿಪಡಿಸ್ತಾರ. ನೀವು ಎಕ್ಸಾಂಪಲ್ ನಮ್ಮ ಕೋಳಿಕೇರಿ ನಡೆಯುವಂಥ ಟೈಮಲ್ಲಿ ಯಾರು ಬಂದ್ ಮಾಡಕತ್ತಾರ? ಅಂತ ಕೆಲಸ ಬಂದ್ ಮಾಡ್ತಾರ ಯಾರ? ಇವ್ರಿಗೆ ಯಾವ್ದು ನಾಚಿಕೆ ಮಾನ ಮರ್ಯಾದೆ ಇವ್ರಿಗೆ?
ಅಂದ್ರೆ ಅಭಿವೃದ್ಧಿಗೆ
ಅಭಿವೃದ್ಧಿ ಕಡೆ ಯಾವುದೋ ಒಂದು ಸಣ್ಣ ಯೋಗ್ಯತೆನೇ ಇಲ್ಲ ಅವ್ರಿಗೆ ಮಾಡುವಂಥದ್ದು. ಏನು 5 ವರ್ಷ ಕೊಟ್ಟಿದ್ರಲ್ಲ, ಏನ್ ಮಾಡಿದ್ರು 5 ವರ್ಷ? ಇವತ್ತು ನನಗೆ ಇವತ್ತು ನಾವು ಇಷ್ಟೆಲ್ಲ ಗ್ಯಾರಂಟಿಗಳನ್ನ ಕೊಟ್ಕೊಂಡು ಸರ್ಕಾರದಲ್ಲಿ ಇವತ್ತು ಯಾವುದೋ ಹಳ್ಳಿಗೆ ಹೋಗ್ರಿ, ಎಲ್ಲ ಹಳ್ಳಿಯೊಳಗೆ ನಾ ಕೆಲಸ ನಡೆಸಿದೆ. ಇವತ್ತು ದರ್ವಂದ್ ಹಳ್ಳಿಯಾಗ ಕೆಲಸ ನಡೆದ. ನಾ ಇಲ್ಲಂದ್ರೂ ಕೂಡ ನಾ ಇದ್ದಾಗ ಹೆಂಗೆ ಕೆಲಸ ನಡೀತಿದ್ದು ಅದೇ ರೀತಿ ಕೆಲಸ ನಡೆಯುತ್ತೆ. ಹೋಗ್ಬರ್ರಿ, ನಮ್ಮ ಅಭಿವೃದ್ಧಿ ಒಂದ್ಸಲ ನೋಡ್ಬರ್ರಿ, ನಮ್ಮ ಕ್ಷೇತ್ರದಾಗ ಹೋಗ್ರಿ, ನಮ್ಮ ಹೊಲಕ್ಕೂ ರಸ್ತೆಗಳಿಗೆ ನೋಡ್ಬರ್ರಿ. ಇಡೀ ರಾಜ್ಯಕ್ಕೆ ಬೇಕಾದ್ರೆ ಚಾಲೆಂಜ್ ಮಾಡ್ತಾರೆ ಇಡೀ ರಾಜ್ಯದಾಗ. ಇವತ್ತು ಆ ರೀತಿ ಎಲ್ಲಿ ಎಲ್ಲಿ ರಸ್ತೆಗಳಾಗ್ಯಾವ ನೋಡ್ಬರ್ರಿ ಹೋಗಿ. ಏನಂತ ಅಪೋಸ್ ಮಾಡ್ತಾರೆ ಅವ್ರು? ನಾಚಿಕೆ ಮಾನ ಮರೈತೆ ಅವ್ರಿಗೆ ಏನಾರ?
ಸುಖ ಸುಮ್ಮನೆ ಆರೋಪ ಮಾಡುವಂಥದ್ದಾಗುತ್ತೆ.
ಏನ್ ಆರೋಪ ಮಾಡಕ್ಕೇನು? ಅವ್ರು ಯಾರು ಆರೋಪ ಮಾಡಕ್ಕೆ? ನಾ ಇದ್ರೆ ಹೇಳ್ತಿದ್ದವ್ರು ಆರೋಪ ಮಾಡಿದ್ರೆ ಏನ್ ತಲೆ ಆರೋಪ ಮಾಡ್ತಾರೆ? ಅವಕ್ಕೇನೈತಿ ಅಭಿವೃದ್ಧಿ ಗುರ್ತಿಲ್ಲ ಇಲ್ಲ. ಕೋಳಿಕೆರೆ ಒಳಗೆ ಇದಾಲಿ ಕಾರ್ಪೊರೇಟರ್ ದುಡ್ಡು ಕಾಂಟ್ರಾಕ್ಟ್ ದುಡ್ಡು ಕೊರೋರಿಗೆ ಚಾಲಕ ಕೆಲಸ ರೋಡ್ ಹಿಟಾಚಿ ಗಾಡಿ ಹೋಗಿ ಮುಕ್ಕೊಂತಿದ್ದ. ದುಡ್ಡಿಗೆ ಯಾಕೆ ಮಾಡ್ತಾರ ಅಷ್ಟೇ ಅವರು.
ಜಿಲ್ಲೆಯಲ್ಲಿ PWD ಇಂದ ಇಲಾಖೆಯಿಂದ ಸಾಕಷ್ಟು ಅನುದಾನ ಬರಬೇಕಾಗಿತ್ತು ನನಗೆ.
ಅಲ್ಲ, ಇದೇನಾಗೈತಿ ನೋಡ್ರಿ, PWD ಅನುದಾನ ಹೆಂಗಾಗೈತಿ ಪರಿಸ್ಥಿತಿ.
ಕೆಲವೊಂದಿಷ್ಟು ಪೇಮೆಂಟ್ಗಳ ಗುತ್ತಿಗೆದಾರಿಗೆ ಪೇಮೆಂಟ್.